ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳಾಗಿ ಅಧಿಕಾರ ಸ್ವೀಕರಿಸಿ ಕಾರ್ಯನಿರ್ವಹಿಸುತ್ತಿರುವ ಎಂ.ಅನಿಲ್ ಕುಮಾರ್ ಅವರನ್ನ ದೇವನಹಳ್ಳಿ ತಾಲೂಕು ತಿಗಳ ಸಮಾಜದಿಂದ ಇಂದು ಅಭಿನಂದಿಸಿ ಶುಭ ಕೋರಿದರು. ಈ ಸಮಯದಲ್ಲಿ ಸಮಾಜದ ಮುಖಂಡರುಗಳಾದ ಬೂದಿಗೆರೆ ಗ್ರಾಮ ಪಂಚಾಯಿತಿ ಸದಸ್ಯ ಕೋಟೆ ನಾರಾಯಣಸ್ವಾಮಿ, ತಾಲೂಕು ತಿಗಳರ ಸಂಘದ ಅಧ್ಯಕ್ಷರಾದ ವಿ ಗೋಪಾಲಕೃಷ್ಣ, ಪುರಸಭಾ ಸದಸ್ಯ ಎಲ್ಸಿ ಚಂದ್ರಪ್ಪ, ರಾಜ್ಯ ಉಪಾಧ್ಯಕ್ಷ ವೈಎನ್ ಶಾಮಣ್ಣ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜೆಆರ್ ಮುನಿವೀರಣ್ಣ, ರಾಜ್ಯ ನಿರ್ದೇಶಕ ಎನ್ ಕನಕರಾಜು, ವಿಜಯಪುರ ಪುರಸಭಾ ಸದಸ್ಯ ಎಂ ಕೇಶವಪ್ಪ, ತಾಲೂಕು ಸೊಸೈಟಿ ಮಾಜಿ ಅಧ್ಯಕ್ಷ ಯಲಿಯೂರು ನಾರಾಯಣಸ್ವಾಮಿ, ಜೆಡಿಎಸ್ ಕಾರ್ಯಾಧ್ಯಕ್ಷ ಲಕ್ಷ್ಮಣ್, ಮೌತಿಕಾಂಬ ದೇವಾಲಯದ ಅಧ್ಯಕ್ಷ ಎಸ್ಸಿ ನಾಗರಾಜ್, ಮಾಜಿ ಅಧ್ಯಕ್ಷ ಎಸ್ಆರ್ ವಿಜಯಕುಮಾರ್, ವಿಜಯಪುರ ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯದ ಅಧ್ಯಕ್ಷ ಕೆವಿ ಮುನಿರಾಜು ಹಾಗೂ ಜಿ ಗಣೇಶಪ್ಪ, ವಿಜಯಪುರ ಕನಕರಾಜ್, ಪುರಸಭಾ ಮಾಜಿ ಸದಸ್ಯ Shashikumar, Lion G Muniraju, N Anjinappa, Bullet Ramanna, BK Venkateshanna, Ganachari Gopalappa, Gowdru K Nanjundappa, Muninarayanappa, Ravikumar, Baichapura master Muniyappa, Pujari Venkatesh ಇನ್ನು ಇತರರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.